ಹಲೋ ಗೈಸ್, ನಾನು ಇವತ್ತು ಹೇಳ್ಕೊಡೋಕೆ ಬಂದಿದ್ದೀನಿ ನೋಡಿ. ನಿಮ್ಮದು ಸಿಬಿಲ್ ಸ್ಕೋರ್ ಯಾರಾದರೂ ಡೌನ್ ಆಗಿದ್ದರೆ, ನಿಮ್ಮದು ಸಿಬಿಲ್ ಸ್ಕೋರ್ ಕಡಿಮೆ ಇದ್ದರೆ ನೋಡಿ, ನೀವು ಅದನ್ನು ಹೇಗೆ ಕ್ರೆಡಿಟ್ ಕಾರ್ಡ್ ಮೂಲಕ ಇಂಪ್ರೂವ್ ಮಾಡೋದು ಅಂತಂದು ಹೇಳ್ಕೊಡ್ತೀನಿ ನೋಡಿ. ಹಾಗೆ ನಿಮ್ಮದು ಸಿವಿಲ್ ಇಲ್ಲ, ಹಾಗೆ ನಿಮಗೆ ಕ್ರೆಡಿಟ್ ಕಾರ್ಡ್ ಬೇಕಂತಂದರೆ ಯಾವ ಥರ ತೊಗೊಳೋದು ಅಂತಂದು ನಾನು ಈ ವಿಡಿಯೋದಲ್ಲಿ ನಿಮಗೆ ಕಂಪ್ಲೀಟ್ ಮಾಹಿತಿ ಹೇಳ್ಕೊಡ್ತೀನಿ ನೋಡಿ. ಯಾರು ವಿಡಿಯೋ ಸ್ಕಿಪ್ ಮಾಡಬೇಡಿ ನೋಡಿ. ಇನ್ನೂ ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋ ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬಾಜುಕಿರೋ ಬೆಲ್ ಬಟನ್ ಕ್ಲಿಕ್ ಮಾಡೋದು ಬಿಡ್ರಿ. ನೋಡಿ, ಯಾರ್ಯಾರಿಗೆಲ್ಲ ಕ್ರೆಡಿಟ್ ಕಾರ್ಡ್ ಬೇಕು ನೋಡಿ, ಇದರಲ್ಲಿ ಬಂದ್ಬಿಟ್ಟು ಈ ಅಪ್ಲಿಕೇಶನಲ್ಲಿ ನೀವು ಕ್ರೆಡಿಟ್ ಕಾರ್ಡ್ ಪಡೆದುಕೊಳ್ಬೋದು ನೋಡಿ. ಇತ್ತು ಒಬ್ಬೊಬ್ಬರಿಗೆ ಈ ಸಿವಿಲ್ ಅಪ್ಡೇಟ್ ಮೇಲೆ ಬಂದ್ಬಿಟ್ಟು ಕ್ರೆಡಿಟ್ ಅಪ್ರೂವಲ್ ಆಗುತ್ತೆ ಐವತ್ತು ಸಾವಿರ, ಇಪ್ಪತ್ತು ಸಾವಿರ. ಇದರಲ್ಲಿ ನೋಡ್ಬೋದು, ಇವರಿಗೆ ನಿಮ್ಮದು ಸಿವಿಲ್ ಇಲ್ಲ ಅಂತಂದ್ರೆ ನೀವು ಬರೀ ಎರಡು ಸಾವಿರ ರೂಪಾಯಿ ಅಂತ ಇದರಲ್ಲಿ ಕ್ರೆಡಿಟ್ ಕಾರ್ಡ್ ತೊಗೋಬೋದು ನೋಡಿ. ಅದು ಹೇಗೆ ಅಂತ ಹೇಳ್ತೀನಿ ನೋಡಿ. ಇದರಲ್ಲಿ ನೀವು ಫಸ್ಟಿಗೆ ಬಂದ್ಬಿಟ್ಟು ಇದು ಸ್ಟೆಪ್ಸ್ ಕಂಪ್ಲೀಟ್ ಮಾಡಬೇಕಾಗುತ್ತೆ. Bank details, Aadhaar card details ಅಷ್ಟು ಬಂದ್ಬಿಟ್ಟು ಡೀಟೇಲ್ಸ್ ಮಾಡ್ಕೊಂಡು ಇಲ್ಲಿದೆ ನೋಡಿ ಕಾರ್ಡ್ ಅಂತಂದು ಕಾರ್ಡ್ ಮೇಲೆ ಕ್ಲಿಕ್ ಮಾಡ್ಕೋಬೇಕಾಗುತ್ತೆ. ಕಾರ್ಡ್ ಮೇಲೆ ಕ್ಲಿಕ್ ಮಾಡ್ಕೊಂಡ್ರೆ ಇಲ್ಲಿ ಬೆನಿಫಿಟ್ಸ್ ಎಲ್ಲ ಇರುತ್ತೆ. ಅದ್ರ ಬೆನಿಫಿಟ್ಸ್ ಹೇಳ್ತೀನಿ ನೋಡಿ. ಫಸ್ಟ್ ಬಂದ್ಬಿಟ್ಟು ನೋಡಿ, ಮಿಂತ್ರಾ, ಕ್ಲಿಯರ್ ಟ್ರಿಪ್ ಅಂತ ಇದೆ ನೋಡಿ, ಫ್ಲಿಪ್ಕಾರ್ಟ್. ಈ ಶಾಪಿಂಗ್ನಲ್ಲಿ ಯಾವುದೇ ಶಾಪಿಂಗ್ ಮಾಡಿ ನೀವು ಅಮೌಂಟ್ ಬಳಸಿ ಇದರಲ್ಲಿ ನಿಮಗೆ ಫೈವ್ ಪರ್ಸೆಂಟ್ ಕ್ಯಾಶ್ ಬ್ಯಾಕ್ ಕೊಡ್ತಾರೆ. ನೆಕ್ಸ್ಟ್ ಎವ್ರಿ ಆಲ್ಸೋ ವರ್ಷಕ್ಕೆ ಬಂದ್ಬಿಟ್ಟು ಆರು ಸಾವಿರ ರೂಪಾಯಿ ನಿಮಗೆ ಕ್ಯಾಶ್ ಬ್ಯಾಕ್ ಕೊಡ್ತಾರೆ ನೋಡಿ. ಇದರಲ್ಲಿ ಬಂದ್ಬಿಟ್ಟು ಈ ಕಾರ್ಡ್ ಯೂಸ್ ಮಾಡೋ ಮೂಲಕ ವರ್ಷಕ್ಕೆ ನಿಮಗೆ ಆರು ಸಾವಿರ ರೂಪಾಯಿ ವೋಚರ್, ಅಂದರೆ ಯಾವಾಗ ಆಫರ್ ಕೊಡ್ತಾ ಕೊಡ್ತಾ ಆರು ಸಾವಿರ ರೂಪಾಯಿ ನಿಮಗೆ ವೋಚರ್ ಕೊಡ್ತಾ ಆರು ಸಾವಿರ ರೂಪಾಯಿ ನಿಮಗೆ ಇದು ಕ್ಯಾಶ್ ಬ್ಯಾಕ್ ಸಿಗುತ್ತೆ ನೋಡಿ. ಈ ಕ್ರೆಡಿಟ್ ಕಾರ್ಡ್ ಬಳಸೋದ್ರಿಂದ ನೀವು ಮಿನಿಮಮ್ ಎರಡು ಸಾವಿರ ರೂಪಾಯಿ ಅಂತಲೇ ಇದರಲ್ಲಿ ಕ್ರೆಡಿಟ್ ಕಾರ್ಡ್ ತೊಗೊಬೋದು ನೋಡಿ. ನಿಮ್ಮದೇನೋ ಸಿವಿಲ್ ಡೌನ್ ಇದ್ದರೆ, ಏನಾದರೂ ಇದ್ದರೆ, ಅವಾಗ ಏನು ಮಾಡ್ಬೇಕಂದ್ರೆ ನೀವು ಇದರಲ್ಲಿ bank details, Aadhaar card details, ಪ Aadhaar card O T P, PAN card details ಹಾಕ್ಕೊಂಡು ಕೆ ವೈ ಸಿ ಕಂಪ್ಲೀಟ್ ಮಾಡ್ಕೋಬೇಕಾಗುತ್ತೆ. ನೆಕ್ಸ್ಟು ಇವಾಗ ಡೀಟೇಲ್ಸ್ ಫಿಲ್ ಮಾಡ್ಕೊಂಡು create create with F D ಅಂತ ಇರುತ್ತೆ ನೋಡಿ. ಈ ಎಫ್ ಡಿ ಇಟ್ಟು ನಿಮ್ಮದು ಸಿವಿಲ್ ಡೌನ್ ಇದ್ದರೆ ನಿಮ್ಮದು ಬ್ಯಾಂಕ್ ಅಪ್ರೂವಲ್ ಮಾಡಲ್ಲ ಕ್ರೆಡಿಟ್ ಕಾರ್ಡ್. ಆ ಹೊತ್ತಿಗೆ ಬಂದುಬಿಟ್ರೆ ಎರಡು ಸಾವಿರ ರೂಪಾಯಿ ಇಟ್ಟರೆ ನಿಮಗೆ ಎರಡು ಸಾವಿರ ರೂಪಾಯಿದ್ದು ಹದಿನೆಂಟು ನೂರು ರೂಪಾಯಿ ಅಂತ ಲಿಮಿಟ್ ಕೊಡ್ತಾರೆ. ನೀವು ಹಂಡ್ರೆಡ್ ಪರ್ಸೆಂಟಿಗೆ ನೈಂಟಿ ಪರ್ಸೆಂಟ್ ನಿಮಗೆ ಲಿಮಿಟ್ ಕೊಡ್ತಾರೆ ನೋಡಿ ಕ್ರೆಡಿಟ್ ಲಿಮಿಟು. ಹತ್ತು ಸಾವಿರ ಇಟ್ಟರೆ ನಿಮಗೆ ಆಲ್ಮೋಸ್ಟು ಒಂಬತ್ತು ಸಾವಿರ ಚಿಲ್ಲರೆ ಸಮಥಿಂಗ್ ಕ್ರೆಡಿಟ್ ಲಿಮಿಟ್ ಬರುತ್ತೆ ನೋಡಿ. ಆ ಥರ ಕ್ರೆಡಿಟ್ ಒಂಬತ್ತು ಸಾವಿರ ರೂಪಾಯಿ ಬರುತ್ತೆ ನೋಡಿ. ಹತ್ತು ಸಾವಿರ ರೂಪಾಯಿ ಇಟ್ಟರೆ ನಿಮ್ಗೆ ಒಂಬತ್ತು ಸಾವಿರ ರೂಪಾಯಿ ಕ್ರೆಡಿಟ್ ಲಿಮಿಟ್ ಬರುತ್ತೆ. ಹತ್ತು ಸಾವಿರ ಇಟ್ಟರೆ ನಿಮ್ಗೆ ಆ ಥರ ಎಫ್ ಡಿ ಮೂಲಕ ನೀವು ಆ ಕ್ರೆಡಿಟ್ ಲಿಮಿಟ್ ಇರುತ್ತೆ. ಅದು ಎಫ್ ಡಿ ಇಟ್ಟ ಅಮೌಂಟ್ ಬಂದ್ಬಿಟ್ಟು ಬರೀ ಒಂದು ವರ್ಷ ಟರ್ನ್ ಇರುತ್ತೆ. ಒಂದು ವರ್ಷ ಆದಮ್ಯಾಗ ನೀವು ಅಮೌಂಟ್ ಅದನ್ನು ತಗೋಬೋದು. ಒಂದು ವರ್ಷ ತನಕ ನೀವು ಅವ್ರಿಗೆ ಎಫ್ ಡಿ ಇಡೋದು ಮತ್ತು ಅದು ಫ್ರೀ ಇಡಲ್ಲ, ಅದಕ್ಕೆ ಇಂಟ್ರೆಸ್ಟ್ ಕೊಡ್ತಾರೆ ನಿಮ್ಗೆ. ವರ್ಷಕ್ಕೆ ಬಂದ್ಬಿಟ್ಟು ಇಷ್ಟಂತ ಇಂಟ್ರೆಸ್ಟ್ ಕೊಡ್ತಾರೆ, ಸಿಕ್ಸ್ ಪಾಯಿಂಟ್ ಫೈವ್ ಏನು ಕೊಡ್ತಾರೆ ಇಂಟ್ರೆಸ್ಟ್ ಬಂದ್ಬಿಟ್ಟು. ಆ ಇಂಟ್ರೆಸ್ಟ್ ಸತ ನಿಮ್ಗೆ ಇದು ಬೆನಿಫಿಟ್ಸು. ನೆಕ್ಸ್ಟ್ ನಿಮಗೆ F D with credit card ಅಂದರೆ ಮತ್ತು ನಿಮ್ಗೆ ಎಕ್ಸ್ಟ್ರಾ ಯೂಸ್ ಮಾಡ್ಕೊಳಕ್ಕೆ ಕ್ರೆಡಿಟ್ ಕಾರ್ಡ್ ಸಿಗುತ್ತೆ. ಆದರೆ ನಿಮ್ಮ ಸಿವಿಲ್ ಅಪ್ಡೇಟ್ ಆಗ್ಬೇಕಂತಂದರೆ ಕಂಪಲ್ಸರಿಯಾಗಿ ಬಂದ್ಬಿಟ್ಟು ನೀವು ಆನ್ ಟೈಮ್ ಪೇಮೆಂಟ್ ಮಾಡ್ಕೋಬೇಕಾಗುತ್ತೆ ನೋಡಿ. ನಿಮ್ಮದು ಕ್ರೆಡಿಟ್ ಲಿಮಿಟ್ ಎಷ್ಟಿದೆ ನೋಡಿ, ಅದರಲ್ಲಿ ತರ್ಟಿ ಪರ್ಸೆಂಟ್ ಬಳಸ್ಕೊಂಡು, ಅಂದ್ರೆ thirty percent credit card use ಮಾಡ್ಕೊಂಡು ಅದ್ರ ಪೇಮೆಂಟನ್ನು ಸರಿಯಾಗಿ ಮಾಡ್ಕೊತ ಹೋದರೆ ನಿಮ್ಮ ಸಿವಿಲ್ಲು ಇನ್ಕ್ರೀಸ್ ಆಗುತ್ತೆ. ನೆಕ್ಸ್ಟ್ ಎಲ್ಲ ಅಪ್ಡೇಟ್ ಆಗುತ್ತೆ ನೋಡಿ. ಅದಕ್ಕೆ ಇದೊಂದು ಬೆಸ್ಟ್ ಅಪ್ಲಿಕೇಶನ್ ಇದೆ. ಇದು App link ಡಿಸ್ಕ್ರಿಪ್ಷನ್ ಕೊಟ್ಟಿದ್ದೀನಿ. ಈ ಆ್ಯಪ್ ಬಂದ್ಬಿಟ್ಟು ಈ ಆ್ಯಪ್ ಡೌನ್ಲೋಡ್ ಮಾಡ್ಕೊಂಡು ನಿಮಗೆ ಎಷ್ಟು ಕ್ರೆಡಿಟ್ ಕಾರ್ಡ್ ಬೇಕು ನೋಡಿ, ಎಫ್ ಡಿ ಇಟ್ಟು ನೀವು ಇದರಲ್ಲಿ ಕ್ರೆಡಿಟ್ ಕಾರ್ಡ್ ತೊಗೊಬೋದು ನೋಡಿ. ಈಸಿಯಾಗಿದೆ.
ಕೆಲವೊಬ್ಬರಿಗೆ ಅಪ್ಲೈ ಮಾಡೋ ಮುಂಚೆಗೆ ವಿತೌಟ್ ಎಫ್ ಡಿನೂ ಅಪ್ರೂವಲ್ ಆಗುತ್ತೆ. ಅದು ಅವರ ಸಿವಿಲ್ ಮೇಲೆ ಅಪ್ಡೇಟ್ ಆಗುತ್ತೆ. ಅವ್ರ ಸಿವಿಲ್ ಏಟಿದೆ ಅದ್ರ ಮೇಲೆ ವೆರಿಫೈ ಮಾಡ್ಕೊಂಡು ನಿಮಗೆ ಕೊಡಬೇಕಾ ಬೇಡ ಅಂತ ಇದು ಮಾಡ್ತಾರೆ. ನಿಮ್ಮದು ಸಿವಿಲ್ ಇಲ್ಲ ಅಂತಂದರೂ ನೀವು ವಿತ್ ಎಫ್ ಡಿ ಇಟ್ಕೊಂಡು ಇದರಲ್ಲಿ ನೀವು ಕ್ರೆಡಿಟ್ ಕಾರ್ಡ್ ತೊಗೋಬೋದು ನೋಡಿ. ಮಿನಿಮಮ್ ಎರಡು ಸಾವಿರ ರೂಪಾಯಿ ಅಂತ ನೀವು ಎಫ್ ಡಿ ಇಟ್ಟು ನಿಮ್ಮ ಕ್ರೆಡಿಟ್ ಕಾರ್ಡ್ ತೊಗೋಬೋದು. ಒಂದು ಐದು ಸಾವಿರ ಇಟ್ಟರೆ ನಾಲ್ಕು ನಾಲ್ಕೂವರೆ ಸಾವಿರ ರೂಪಾಯಿ ನಿಮ್ಗೆ ಕ್ರೆಡಿಟ್ ಲಿಮಿಟ್ ಸಿಗುತ್ತೆ. ಅದನ್ನು ಸತ ನೀವು ತಿಂಗಳ ಬಳಸ್ಕೋಬೋದು. ಮತ್ತು ಆನ್ ಟೈಮ್ ಡೇಟ್ ಇರುತ್ತೆ ನೋಡಿ, ಆ ಡೇಟಿಗೆ ನೀವು ಪೇಮೆಂಟ್ ಮಾಡ್ಕೋಬೋದು. ಯಾವುದೇ ಇಂಟ್ರೆಸ್ಟ್ ಇರಲ್ಲ. ಇದು ಬಂದ್ಬಿಟ್ಟು ನೀವು ಏನಾದರೂ ಡೂ ಮಾಡಿದರೆ ಅಷ್ಟೇ ನಿಮ್ಮ ಚಾರ್ಜಸ್. ಯಾವುದೇ ಕಾರಣಕ್ಕೂ ಡೂ ಮಾಡ್ಕೋಬೇಡಿ. ನಿಮ್ಮ ಸಿವಿಲ್ ಇಂಪ್ರೂವ್ ಆಗ್ಬೇಕಂತಂದರೆ ನೀವು ಯಾವುದೇ ಕಾರಣಕ್ಕೂ ಡೂ ಮಾಡ್ಕೋಬೇಡಿ. ಆನ್ ಟೈಮ್ ಪೇಮೆಂಟ್ ಮಾಡ್ಕೊಂಡು ನೀವು ಇದರಲ್ಲಿ ಸಿವಿಲನ್ನು ಇನ್ಕ್ರೀ ಇನ್ಕ್ರೀಸ್ ಮಾಡ್ಕೊಳ್ಳಿ ಹೊರತು ಯಾವುದೇ ಕಾರಣಕ್ಕೂ ಕಡಿಮೆ ಮಾಡ್ಕೋಬೇಡಿ. ಆನ್ ಟೈಮ್ ಪೇಮೆಂಟ್ ಆಗಬೇಕು ಕಂಪಲ್ಸರಿ ಬಂದ್ಬಿಟ್ಟು. ಇದರಲ್ಲಿ ಏನಿಲ್ಲ, ಅಪ್ಲಿಕೇಶನ್ ಲಿಂಕ್ ಕೊಟ್ಟಿರ್ತೀನಿ, ಲಿಂಕ್ ಕ್ಲಿಕ್ ಮಾಡ್ಕೊಂಡು ಡೌನ್ಲೋಡ್ ಮಾಡ್ಕೊಳ್ಳಿ. ಅದರಲ್ಲಿ ನಿಮ್ಮ ಆಧಾರ್ ಕಾರ್ಡು, ಪ್ಯಾನ್ ಕಾರ್ಡು ಎಲ್ಲ ಡೀಟೇಲ್ಸ್ ಕೊಟ್ಬಿಟ್ಟು ನೀವು ವೆರಿಫೈ ಮಾಡಿ ನೆಕ್ಸ್ಟ್ ಡೀಟೇಲ್ಸ್ ಎಲ್ಲ ಹಾಕ್ಕೊಂಡು ಆಮೇಲೆ ಕ್ರಿಯೇಟ್ ವಿತ್ ಎಫ್ ಡಿ ಅಂತ ಬರುತ್ತೆ. ಕೆಲವೊಬ್ಬರಿಗೆ ಸಿಬಿಲ್ ಇರ್ಲಾರಿಗೆ ಎಫ್ ಡಿ ಅಂತ ಬರುತ್ತೆ. ಎಫ್ ಡಿ ಕೊಟ್ಬಿಟ್ಟು ಎರಡು ಸಾವಿರ ರೂಪಾಯಿಂದ ಎಫ್ ಡಿ ಕೊಟ್ಟರೆ ನಿಮಗೆ ನೋಡ್ಕೊಳ್ಳಿ. ಒಳ್ಳೆ ಫೈವ್ ಎಕ್ಸ್ ಕ್ಯಾಶ್ ಬ್ಯಾಕ್ ಇದೆ. ಈಟಿಂಗ್ ಎಲ್ಲ ಫುಡ್ ಇದನ್ನು ಬಳಸ್ಕೊಂಡು ನೀವು ಇದರಲ್ಲಿ ನೀವು ಈಸಿಯಾಗಿ ನಿಮ್ಮ ಸಿವಿಲ್ ಹೆಚ್ಚಿಗೆ ಮಾಡ್ಬೋದು. ನಿಮಗೆ ಕ್ರೆಡಿಟ್ ಕಾರ್ಡು ಸಿಕ್ಕ ಹಾಗೆ ಆಗುತ್ತೆ ನೋಡಿ. ಹಾಗೆ ಅಪ್ಲಿಕೇಶನ್ ಇದೊಂದು ಚೆನ್ನಾಗಿದೆ. ಈ ಅಪ್ಲಿಕೇಶನ್ ಇದು ಫ್ಲಿಪ್ಕಾರ್ಟ್ದಾಗ ಬಂದ್ಬಿಟ್ಟು ಬೇಗ ಬೇಗನೆ ಯಾರ್ಯಾರೆಲ್ಲ ಕ್ರೆಡಿಟ್ ಕಾರ್ಡ್ ಬೇಕು ನೋಡಿ, ಈ ಲಿಂಕ್ ಕ್ಲಿಕ್ ಮಾಡ್ಕೊಂಡು ನೀವು ಕ್ರೆಡಿಟ್ ಕಾರ್ಡ್ಗೆ ಅಪ್ಲೈ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ ನೋಡಿ. ನೋಡಿ, ಹಾಗೆ ಮಾಹಿತಿ ಇಷ್ಟ ಆಗಿದ್ರೆ ವಿಡಿಯೋಕ್ಕೆ ಒಂದು ಲೈಕ್ ಮಾಡೋದು ಮರಿಬೇಡಿ.